ಮಧ್ಯಪ್ರದೇಶದ ಏನು ಟ್ರೈಬಲ್ ಮಂತ್ರಿಗಳಾದಂತಹ ವಿಜಯ್ ಕನ್ವರ್ಷ ಇವರು ನಮ್ಮ ಗೋಕಾಕದ ಎಮ್ ಎಸ್ ಭಾರತದ ಒಂದು ಹೆಮ್ಮೆ ಎಸ್ ಸುಪುತ್ರಿ ಮತ್ತು ನಮ್ಮ ನಿಮ್ಮೆಲ್ಲರ ಸಹೋದರಿಯಾದಂತಹ ಕರ್ನಲ್ ಸೋಫಿಯಾ ಕುರೇಷಿಯ ಕುರಿತು ಒಂದು ಅಪ್ಪತ್ತ ಒಂದು ವ್ಯಾಖ್ಯಾನವನ್ನು ಮಾಡಿದ್ದಾರೆ ಅವರು ಅವರನ್ನು ಏನು ಉಗ್ರರ ಸಹೋದರಿ ಅಂಥೇಳಿ ಸಂಬೋಧನೆ ಮಾಡಿದ್ದಾರೆ ಇದು ತಪ್ಪಾಗಿ ಅಲ್ಲ ಒಂದು ಮೂರಿಂದ ನಾಲ್ಕು ಸಲ ತಮ್ಮ ಭಾಷಣದಲ್ಲಿ ಇದನ್ನು ಸಂಬೋಧಿಸಿದ್ದಾರೆ ಇದು ಸಂವಿಧಾನಿಕವಾಗಿ ಒಂದು ಮುಖ್ಯ ಒಂದು ಸ್ಥಳದಲ್ಲಿರುವಂತಹ ಕನ್ವರ್ ಅವರು ಇಂಥವನ್ನ ವ್ಯಾಖ್ಯಾನವನ್ನು ಮಾಡಿದ್ದು ಅತಿ ತಪ್ಪಾಗಿದೆ ಇದು ನಮ್ಮ ದೇಶವನ್ನ ಸಾಮರಸ್ಯವನ್ನ ಅದಕ್ಕೆ ಧಕ್ಕೆ ತರುವಂತ ಕೆಲಸ ಆಗಿದೆ ಅದಕ್ಕೆ ಅವ್ರ ವಿರುದ್ಧವಾಗಿ ನಾವು ಇವತ್ತು ಗೋಕಾಕ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಬೇಕಂತ ಹೇಳಿ ಅವ್ರಿಗೆ ಐ ಆರ್ ಕೊಟ್ಟಿದೀವಿ ಈಗ ಅವರು ವಿರುದ್ಧವಾಗಿ ಎಫ್ ಐ ಆರ್ ಮಾಡಿ ನ್ಯಾಯದ ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕಂತ ಹೇಳಿ ಈಗ ನಾವು ಕೇಳ್ಕೊತಾ ಇದ್ದೀವಿ